ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಆಸ್ತಿ ಅಂತಸ್ತುಗಳನ್ನು ಸಂಪಾದನೆ ಮಾಡುವ ಬದಲು ಅವರ ಮುಂದಿನ ಭವಿಷ್ಯಕ್ಕೆ ಅವಶ್ಯಕವಾಗಿ ಬೇಕಾಗಿರುವ ಕುಡಿಯುವ ನೀರಿನ ಜಲಮೂಲಗಳಾದ ಕೆರೆ, ಕುಂಟೆ, ಕಾಲುವೆಗಳನ್ನು ಸಂರಕ್ಷಿಸಿಕೊಳ್ಳಲು ಪ್ರತಿಯೊಬ್ಬರು ಮುಂದಾಗಬೇಕೆಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಿಳಿಸಿದರು. ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಮಾಳಪ್ಪಲ್ಲಿ ಕೆರೆಯನ್ನು ಅಭಿವೃದ್ಧಿಪಡಿಸಲು ನಲವತ್ತಾರು ಲಕ್ಷ ರು ವೆಚ್ಚದಲ್ಲಿ well labs, Vimas, D C B bank, Friends of Lakhs, India Care Foundation ಮತ್ತಿತರ ಖಾಸಗಿ ಸ್ವಯಂ ಸೇವಾ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಮಾಳಪ್ಪಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲು ಕೆರೆ ಅಂಗಳದಲ್ಲಿ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಪಾಲ್ಗೊಂಡು ಮಾಳಪಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಪೂಜೆ. ಈ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಪಾಲ್ಗೊಂಡು ಮಾಳಪಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿ, ಜನತೆಗೆ ಕೆರೆಗಳ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಇದೆ, ಆದರೆ ಅಷ್ಟೇ ನಿರ್ಲಕ್ಷ್ಯತೆಯೂ ಇರುವುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಎಸ್ ಎಂ ಕೃಷ್ಣಾರೆಡ್ಡಿರವರು ಮುಖ್ಯಮಂತ್ರಿಯಾಗಿದ್ದ ವೇಳೆ ವರ್ಲ್ಡ್ ಬ್ಯಾಂಕ್ನ ಸಹಾಯದೊಂದಿಗೆ ಜಲಸಂವರ್ಧನೆ ಯೋಜನೆಯಡಿ ನಮ್ಮ ಭಾಗದ ಕೆರೆಗಳ ಅಭಿವೃದ್ಧಿಗೆ ಮುಂದಾಗಿದ್ದರು. ಆದರೆ ಸಣ್ಣ ಪುಟ್ಟ ರಾಜಕಾರಣಗಳಿಂದ ಕೆಲಸ ನಿರೀಕ್ಷಿತ ಮಟ್ಟಕ್ಕೆ ಆಗಿಲ್ಲ. ಇಂದು ರೈತರು ನಾವೆಲ್ಲ ಕೊಳವೆ ಬಾವಿಗಳನ್ನು ನಂಬಿಕೊಂಡು ವ್ಯವಸಾಯ ಮಾಡುತ್ತಾ ಬರುತ್ತಿದ್ದೇವೆ. ಕೆರೆಗಳಲ್ಲಿ ನೀರಿದ್ದರೆ ಮಾತ್ರ ಕೊಳವೆ ಬಾವಿಗಳಲ್ಲಿ ನೀರು ಸಿಗಲು ಸಾಧ್ಯ. ಆದ್ದರಿಂದ ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಆಸ್ತಿ ಅಂತಸ್ತುಗಳನ್ನು ಸಂಪಾದನೆ ಮಾಡುವ ಬದಲು ಅವರ ಮುಂದಿನ ಕುಡಿಯುವ ನೀರಿನ ಭವಿಷ್ಯಕ್ಕಾಗಿ ಕೆರೆ, ಕುಂಟೆ, ಕಾಲುವೆಗಳನ್ನು ಸಂರಕ್ಷಿಸಿಕೊಳ್ಳಲು ಮುಂದಾಗಬೇಕೆಂದ ಅವರು, ನಮ್ಮ ನಗರದ ಸುತ್ತಮುತ್ತಲ ಭಾಗದಲ್ಲಿನ ಕೆರೆಗಳನ್ನು ಕೂಡ ಸಂರಕ್ಷಣೆ ಮಾಡಿಕೊಳ್ಳುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿರುವುದರ ಹಿನ್ನೆಲೆಯಲ್ಲಿ ನೆಕ್ಕುಂದಿ ಕೆರೆಯ ನೀರಿನ ಸಾಮರ್ಥ್ಯವನ್ನು ಹೆಚ್ಚಿಸಿ ಮತ್ತಷ್ಟು ಅಭಿವೃದ್ಧಿಪಡಿಸಲು ಮೂವತ್ತೈದು ಕೋಟಿ ರು ಹಣ ಬಿಡುಗಡೆಯಾಗಿದ್ದು, ಕನ್ನಂಪಲ್ಲಿ ಕೆರೆಯ ನೀರಿನ ಸಾಮರ್ಥ್ಯವನ್ನು ಹೆಚ್ಚಿಸಲು ಮೂವತ್ತೈದು ಕೋಟಿ ಹಣ ಮಂಜೂರಾಗಿದೆ. ಇದರ ಜೊತೆಗೆ ಸಣ್ಣ ನೀರಾವರಿ ಇಲಾಖೆಯಿಂದ ಭಕ್ತರಲ್ಲಿ ಅರಸನಕೆರೆಯಲ್ಲಿ ಕೇವಲ ಮೂವತ್ತೇಳು ಎಂ ಎಲ್ ಡಿ ನೀರಿನ ಸಾಮರ್ಥ್ಯ ಮಾತ್ರ ಇದ್ದು, ಕೆರೆಯಲ್ಲಿ ಹೂಳು ತುಂಬಿಕೊಂಡು ಇಪ್ಪತ್ತೇಳು ಎಂ ಎಲ್ ಡಿ ನೀರು ಮಾತ್ರ ಸಿಗುತ್ತಿದ್ದು, ಈ ಕೆರೆಯನ್ನು ಹೊಸಕೆರೆ ರೀತಿಯಲ್ಲಿ ಮಾರ್ಪಾಡು ಮಾಡಲು ಕೆರೆಯಿಂದ ನಾನ್ನೂರು ಮೀಟರ್ ಕೆಳಗೆ ಇನ್ನೊಂದು ಕೆರೆ ನಿರ್ಮಾಣ ಮಾಡಲು ಮೂವತ್ತೈದು ಕೋಟಿ ರು ವಿಶೇಷ ಅನುದಾನದಲ್ಲಿ ಅಭಿವೃದ್ಧಿಪಡಿಸಲಾಗುವುದೆಂದ ಅವರು, ಮಾಳಪ್ಪಲ್ಲಿ ಕೆರೆಯನ್ನು ಅಭಿವೃದ್ಧಿಪಡಿಸಲು ಮುಂದಾಗಿರುವ ಸ್ವಯಂ ಸೇವಾ ಸಂಸ್ಥೆಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮುನ್ಶಾಮರೆಡ್ಡಿ, ಡಿಸಿಸಿ ಬ್ಯಾಂಕ್ನ ರಮೇಶ್ ಬಾಬು, ವಿಷ್ಣು ಒಲೆಪಲ್ಲಿ, ಇಂಡಿಯಾ ಕೇರ್ ಫೌಂಡೇಶನ್ನ ಮೀನಾ, ವೆಲ್ಲ್ಯಾಬ್ಸ್ನ ರಾಜೇಶ್, ಫ್ರೆಂಡ್ಸ್ ಆಫ್ ಲೇಕ್ನ ರಾಮ್ಪ್ರಸಾದ್, ಮೇಲುಕೋಟೆ ಮಂಜು, ನಗರಸಭೆ ಪೌರಾಯುಕ್ತ ಚಲಪತಿ, ಡಿಸಿಸಿ ಬ್ಯಾಂಕ್ನ ಮಾಜಿ ನಿರ್ದೇಶಕ ನಾಗರೆಡ್ಡಿ, ಜಿಲ್ಲಾ ಪಂಚಾಯಿತಿಯ ಪ್ರಸಾದ್, ನಾಗರಾಜ್, ಮಾಳಪಲ್ಲಿ ಗೌತಮ್, ಶೇಷು, ಗೋಪಾಲ್ ರೆಡ್ಡಿ, ಜಯರಾಮ್ ರೆಡ್ಡಿ, ಶಿವಾರೆಡ್ಡಿ, ಅನಿಲ್, ಎಸ್ಸಿ ಘಟಕ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಪ್ಪು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ಮಾಳಪಲ್ಲಿಯ ಕೆರೆಯ ಅಭಿವೃದ್ಧಿಯ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತ ಸಂದರ್ಭದಲ್ಲಿ ಈ ಒಂದು ಕೆಲಸಕ್ಕೆ ಸಹಕರಿಸಿರ್ತಕ್ಕಂಥ ಡಿ ಸಿ ಬಿ ಬ್ಯಾಂಕ್ನ ರಮೇಶ್ ಬಾಬು ಅವರೇ, ವಿಷ್ಣು ಕೋಲಪಲ್ಲಿನ ಕೋಲೆಪಲ್ಲಿ ಅವರೇ ಹಾಗೂ ಇಂಡಿಯಾ ಕೇರ್ಸ್ ಫೌಂಡೇಶನ್ನ ಶ್ರೀಮತಿ ಮೀನಾ ಅವರೇ, ಫ್ರೆಂಡ್ಸ್ ಆಫ್ ಲೇಕ್ಸ್ನ ರಾಮ್ ಪ್ರಸಾದ್ ಅವರೇ ಮತ್ತು ಮಂಜುನಾಥ್ ಅವರೇ, ಮೇಲುಕೋಟೆ ಮಂಜುನಾಥ್. ಯಾರು ಮೇಲುಕೋಟೆ ಮಂಜುನಾಥ್? ಓಕೆ. ಆಮೇಲೆ ವೆಲ್ ಲ್ಯಾಬ್ಸ್ನ ರಾಜೇಶ್ ಅವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಅಣ್ಣನವರಾದಂಥ ಮುನ್ಸಾಮರೆಡ್ಡಣ್ಣವರೇ, ಕಮಿಷನರ್ ಆಗಿರ್ತಕ್ಕಂಥ ಚಲಪತಿ ಅವರೇ, ನಾಗರೆಡ್ಡಿ ಅವರೇ, ಎ ಡಬ್ಲ್ಯೂ ಆಗಿರ್ತಕ್ಕಂಥ ಪ್ರಸಾದ್ ಅವರೇ, ಮತ್ತೊಬ್ಬ ಎ ಡಬ್ಲ್ಯೂ ಆಗಿರ್ತಕ್ಕಂಥ ನಾಗರಾಜ್ ಅವರೇ, ನಮ್ಮ ಕೆರೆಗಳ ಬಗ್ಗೆ ಎಲ್ರಿಗೂ ಬಹಳ ಹೆಚ್ಚಿನ ತಿಳುವಳಿಕೆ ಇದೆ. ಆದರೆ ಇವತ್ತು ನಿರ್ಲಕ್ಷ್ಯ ಕೂಡ ಇದೆ ಅಂತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿದೆ. ಹಿಂದೆ ಸನ್ಮಾನ್ಯ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಇದ್ದಾಗ ಜಲಸಂವರ್ಧನೆ ಯೋಜನೆ ಅಂತ ಹೇಳಿ ಒಂದು ಕಾರ್ಯಕ್ರಮ ವರ್ಲ್ಡ್ ಬ್ಯಾಂಕ್ನ ಸಹಯೋಗದೊಂದಿಗೆ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಕೆರೆಗಳ ಅಭಿವೃದ್ಧಿಯನ್ನ ಏನು ಇವತ್ತು ಜನರ ಪಾಲ್ಗೊಳ್ಳುವಿಕೆ ಜೊತೆಗೆ ಸಂಪೂರ್ಣವಾಗಿ ಕೆರೆಯ ವಿಸ್ತೀರ್ಣವನ್ನು ಅಳತೆ ಮಾಡಿ ಪೋಷಕ ಕಾಲುವೆಗಳಿಂದ ಹಿಡಿದು ಇವನ್ನೆಲ್ಲ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕೆಲಸ ಮತ್ತು ಹೂಳು ತುಂಬಿರ್ತಕ್ಕಂಥದ್ದನ್ನ ಹೂಳು ತೆಗಿತಕ್ಕಂಥ ಕೆಲಸಕ್ಕೆ ಅವತ್ತು ವರ್ಲ್ಡ್ ಬ್ಯಾಂಕ್ನ ಸಹಯೋಗದೊಂದಿಗೆ ದೊಡ್ಡ ಮಟ್ಟದಲ್ಲಿ ಆಯಿತು. ಬಹಳಷ್ಟು ಗ್ರಾಮಗಳಲ್ಲಿ ಸಾರ್ವಜನಿಕರ ಪಾಲುದಾರಿಕೆ ಇತ್ತು. ಕೆಲವು ಕಡೆ ಬಹಳ ಜವಾಬ್ದಾರಿಯಿಂದ ಮಾಡಿದ್ರು, ಕೆಲವು ಕಡೆ ಸಣ್ಣ ಪುಟ್ಟ ರಾಜಕಾರಣದಿಂದ ಕೆಲಸ ನಿರೀಕ್ಷಿತ ಮಟ್ಟದಲ್ಲಿ ಮಟ್ಟದಲ್ಲಿ ಆಗಲಿಲ್ಲ. ಮತ್ತೆ ಈಗ ಅದೇ ಯಥಾಸ್ಥಿತಿಗೆ ಇವತ್ತು ಬಂದಿರತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಮ್ಗೆಲ್ರಿಗೂ ಗೊತ್ತಿದೆ, ಇವತ್ತು ಬೋರ್ವೆಲ್ ಆಧಾರಿತವಾಗಿ ಇವತ್ತು ನಾವು ಕೃಷಿಯನ್ನ ಪದ್ಧತಿಯನ್ನ ನಾವು ಮಾಡ್ತಾ ಇದ್ದೀವಿ. ಈಗ ಎದುರುಗಡೆ ಸ್ಪ್ರಿಂಕ್ಲರ್ ಆನ್ ಮಾಡಿದ್ದಾರೆ, ಸ್ಪ್ರಿಂಕ್ಲರ್ ಅಲ್ಲಿ ಇವತ್ತು ನೀರು ಹಾಯಿಸ್ತಾ ಇದ್ದೀವಿ.
ಎಷ್ಟಡಿ ಹೋಗಿದೆಪ್ಪ ಬೋರ? ಯಾರ್ದು? ಎಷ್ಟಡಿಯಲ್ಲಿ ನೀರಿದೆ? ನೂರ ಎಂಬತ್ತು ಕೆರೆಯಲ್ಲಿದ್ರೆ ಹೊಡಿತಾ ಇರ್ತದೆ ನೋಡಿ. ಅಲ್ಲಿ ಡ್ರಿಂಕಿಂಗ್ ವಾಟರ್ ಟ್ಯಾಂಕ್ ಇದೆ ಮೇಲೆ, ಅಲ್ಲಿ ಕನಂಪಲ್ಲಿ ಇದು ದೊಡ್ಡ ಟ್ಯಾಂಕ್, ಅದರಲ್ಲಿ ನೀರಿದ್ರೆ ನೋಡಿ ಇಲ್ಲಿ ನೀರು ಬರ್ತಾ ಇದೆ ಅಂತ ಹೇಳ್ತಾನೆ. ಈಗ ಇವತ್ತು ಎಷ್ಟರ ಮಟ್ಟಿಗೆ ಇವತ್ತು ಕೆರೆಗಳಲ್ಲಿ ನೀರಿದ್ರೆ ಸುತ್ತಲೂ ಇರ್ತಕ್ಕಂಥ ಪ್ರದೇಶದಲ್ಲಿರ್ತಕ್ಕಂಥ ಬೋರ್ವೆಲ್ಗಳಲ್ಲಿ ಬೋರ್ವೆಲ್ಲಲ್ಲಿ ಅಥವಾ ಅಲ್ಲೇ ಇರದೇ ಇದ್ರೂ ಮುಂದೆ ಯಾವ ರೀತಿ ಭೂಮಿಯಲ್ಲಿ ಇರ್ತಕ್ಕಂಥ ಪದರಗಳಲ್ಲಿ ನೀರು ಮುಂದೆ ಹೋಗಿ ಆ ಅಲ್ಲಿ ಅಂತರ್ಜಲ ವೃದ್ಧಿ ಆಗ್ತಕ್ಕಂಥದ್ದು ಮತ್ತು ಅಲ್ಲಿ ನೀರು ಲಭ್ಯ ಆಗ್ತಕ್ಕಂಥದ್ದನ್ನ ನಾವೆಲ್ಲರೂ ನಮ್ಮ ಅನುಭವದಿಂದ ನಮ್ಗೆಲ್ರಿಗೂ ತಿಳಿದಿದೆ. ಪ್ರಮಾಣ ಕಮ್ಮಿ ಆಗಿರೋದ್ರಿಂದ ಇವತ್ತು ನಾವು ನಿರೀಕ್ಷಿತ ಏಳ್ನೂರು ಆರ್ನೂರ ಐವತ್ತರಿಂದ ಎಂಟುನೂರು ಎಮ್ ಎಂ ಒಳಗೆ ಏನು ನಮಗೆ ನಿರೀಕ್ಷಿತ ಮಳೆ ಪ್ರಮಾಣ ಇದೆ, ಅಷ್ಟರಲ್ಲಿ ನಮಗೆ ಇವತ್ತು ಪ್ರತಿ ವರ್ಷ ಸರಾಸರಿಯಾಗಿ ನಮ್ಗೆ ಆಗ್ತಾ ಇದೆ. ಇವೆಲ್ಲ ಕಾರಣಗಳಿಂದ ಇವತ್ತು ಕೃಷಿ ಚಟುವಟಿಕೆ ಮಾತ್ರ ನಿಂತಿಲ್ಲ. ನೀರನ್ನ ನಾವು ತೆಗಿತಾನೆ ಇದ್ದೀವಿ, ಆದ್ರೆ ನೀರನ್ನ ಮರುಪೂರ್ಣ ಮಾಡ್ತಕ್ಕಂಥ ಭೂಮಿಗೆ ನಾವು ತೆಗೆದಿರ್ತಕ್ಕಂಥ ನೀರನ್ನ ವಾಪಸ್ ಕೊಡುವಂತಕ್ಕೆ ಯಾವುದೇ ರೀತಿ ಅವಕಾಶ ಆಗ್ತಾ ಇಲ್ಲ. ಅದರಿಂದ ಇವತ್ತು ಕೆರೆಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಅದರಲ್ಲೂ ನಗರದ ಸಮೀಪದಲ್ಲಿರ್ತಕ್ಕಂಥ ಕೆರೆಗಳನ್ನ ಸಂರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಈಗಾಗಲೇ ತಮಗೆ ಗೊತ್ತಿದೆ ಇವತ್ತು ನೆಕ್ಕುಂದಿ ಕೆರೆ ಪರಿಸ್ಥಿತಿ ಏನಾಗಿದೆ, ಗೋಪಸಂದ್ರದ ಕೆರೆ ಪರಿಸ್ಥಿತಿ ಏನಾಗಿದೆ. ನೇರವಾಗಿ ಒಳಚರಂಡಿ ನೀರು ಇವತ್ತು ಅಲ್ಲಿಗೆ ಕೆಲವರ ದುರಾಸೆಯಿಂದ ಇವತ್ತು ಆ ಕೆರೆಗಳೆಲ್ಲ ಮಾಲಿನ್ಯ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ಅದಕ್ಕೆ ನಗರಸಭೆಯಿಂದ ನಾವು ಸುಮಾರು ಎಪ್ಪತ್ತೆರಡು ಲಕ್ಷ ನಾವು ಹಣ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ ಕೊಟ್ಟಿದ್ದೀವಿ. ಅದನ್ನ ಆ ಏನು ಮ್ಯಾನ್ಯುವಲ್ಸ್ ಹೊಡೆದಾಕಿದ್ದಾರೆ, ಇವೆಲ್ಲ ಮಾಡಿದ್ದಾರೆ, ಅದನ್ನ ಸರಿ ಮಾಡ್ತಕ್ಕಂಥದ್ದಕ್ಕೆ ಇದು ಮಾಡ್ತಾ ಇದ್ದೀವಿ. ಗೋಪಸಂದ್ರ ಕೆರೆಗೂ ಇವೆರಡಕ್ಕೂ ಮಾಡ್ತಾ ಇದ್ದೀವಿ. ಮತ್ತೆ ನೆಕ್ಕುಂದಿ ಕೆರೆಯನ್ನ ಹೊಸದಾಗಿ ಪೂರ್ತಿ ಅದರ ಸಾಮರ್ಥ್ಯವನ್ನ ಹೆಚ್ಚು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಮೂವತ್ತೈದು ಕೋಟಿ ನಾವು ಕೆ ಯು ಡಿ ಎಫ್ ಸಿಂದ ಮಂಜೂರಾಗಿದೆ. ಅದೇ ರೀತಿ ಇನ್ನೊಂದು ಮೂವತ್ತೈದು ಕೋಟಿ ಕನಂಪಲ್ಲಿ ಕೆರೆಯ ನೀರಿನ ಸಾಮರ್ಥ್ಯ ಹೆಚ್ಚು ಮಾಡುವಂಥದ್ದಕ್ಕೆ ಅದಕ್ಕೂ ನಾವು ಮಂಜೂರು ಮಾಡಿಸಿದ್ದೀವಿ. ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ಇವೆರಡು ಕ್ಲಿಯರ್ ಆಗಿದೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಈಗಾಗಲೇ ಒಂದು ಎಸ್ಟಿಮೇಟ್ ಆಗಿದೆ, ನೆಕ್ಕುಂದಿ ಕೆರೆಯದು ಎಸ್ಟಿಮೇಟ್ ಆಗಿದೆ. ಸುತ್ತಲೂ ಎರಡೂವರೆ ಕಿಲೋಮೀಟ್ರು ವಾಕಿಂಗ್ ಪಾತ್ ಮಾಡ್ತೀವಿ. ಹೊಸದಾಗಿ ಕೆರೆ ಬಂಡನ್ನ ಹೊಸದಾಗಿ ಮಾಡ್ಬೇಕಾ, ಅದನ್ನೇ ಅದನ್ನ ರೀಇನ್ಫೋರ್ಸ್ ಮಾಡಿ ಮಾಡ್ಬೇಕಂತಕ್ಕಂಥದ್ದು ನಾವು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಸ್ ಅವರ ಅವರ ಕೈಲಿ ಸಲಹೆಗಳನ್ನ ಪಡಿತಾ ಇದ್ದೀವಿ. ಆದರೆ ನೀರಿನ ಸಾಮರ್ಥ್ಯವನ್ನ ಮೂರು ಪಟ್ಟು ಜಾಸ್ತಿ ಮಾಡ್ತಕ್ಕಂಥ, ಹೂಳು ಹೆಚ್ಚಿನ ರೀತಿಯಲ್ಲಿ ತೆಗಿತಕ್ಕಂಥದಕ್ಕೆ ನಾವು ಈಗಾಗಲೇ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಆ ಹೂಳು ಎಲ್ಲಿ ಸಾಗಿಸ್ಬೇಕು ಅಂತಕ್ಕಂಥದ್ದೇ ದೊಡ್ಡ ಸವಾಲು. ಬಂಡೆ ಕಟ್ಟೋದಕ್ಕೆ ನಮಗೆ ಐದಾರು ಕೋಟಿ ಆದ್ರೆ ಹೂಳು ಸಾಗ್ಸಕ್ಕೆ ಹತ್ತು ಹದಿನೈದು ಕೋಟಿ ದುಡ್ಡು ಬೇಕಾದಂಥ ಪರಿಸ್ಥಿತಿ ಬರ್ತಾ ಇದೆ. ಅಷ್ಟರ ಮಟ್ಟಕ್ಕೆ ಹೂಳು ತೆಗಿತಕ್ಕಂಥದ್ದಕ್ಕೆ ಅವಶ್ಯಕತೆ ಇದೆ. ಅದರಿಂದ ಇವೆಲ್ಲ ಕೆಲವು ವಿಚಾರದಲ್ಲಿ ಕನ್ಸಲ್ಟೆನ್ಸಿ ಅವರು ಡೀಟೇಲ್ ಕೊಡ್ತಾ ಇದ್ದಾರೆ.
ಇದು ಜೊತೆಗೆ ನಾವು ಸಣ್ಣ ನೀರಾವರಿ ಇಲಾಖೆಯಿಂದ ನಾವು ಏನಿವತ್ತು ಭಕ್ತರಳ್ಳಿ ಅರಸಿನ ಕೆರೆ ಕೇವಲ ಮೂವತ್ತೇಳು ಎಮ್ ಎಲ್ ಡಿ ನೀರು ಮಾತ್ರ ಸಾಮರ್ಥ್ಯ ಇದೆ ಅದಕ್ಕೆ. ಆದರೆ ಮೂವತ್ತ ಏಳು ಎಮ್ ಎಲ್ ಡಿ ಇರುವಂಥದ್ದು ಈಗ ಅಲ್ಲಿ ಶೇಖರಣೆ ಆಗ್ತಾ ಇರೋದು ಬರೀ ಇಪ್ಪತ್ತೇಳು ಎಮ್ ಎಲ್ ಡಿ ಹೂಳು ತುಂಬಿಕೊಂಡಿದೆ. ಈಗ ಅದನ್ನ ನಾವು ಹೊಸ ಕೆರೆ ರೂಪದಲ್ಲಿ ಕೆಳಗೆ ಸುಮಾರು ನಾನ್ನೂರು ಮೀಟರ್ ಕೆಳಗಡೆ ಇನ್ನೊಂದು ಕೆರೆ ಮೂವತ್ತೈದು ಕೋಟಿ, ಯಾವುದೇ ನಗರಸಭೆ ದುಡ್ಡಲ್ಲ ದೇವಪ್ಪ, ಯಾರ್ದು ಕನಸಲ್ಲ, ಇದು ವಿಶೇಷವಾಗಿ ಸರ್ಕಾರದಿಂದ ತರಿ ತಂದಿರುವಂಥ ದುಡ್ಡು.
Okay sir.
ಯಾಕಂದ್ರೆ ನಗರಸಭೆಗೆ ಬಂದಿರುವಂಥ ದುಡ್ಡಲ್ಲಿ ಖರ್ಚು ಮಾಡೋದು ಅದೇನು ದೊಡ್ಡ ಗಂಡಸ್ತನ ಅಲ್ಲ. ಅದು ನಗರಸಭೆಗೆ ಬಂದಿರುವಂಥ ದುಡ್ಡು ತಂದು ಖರ್ಚು ಮಾಡುವಂಥದ್ದು ಗಂಡಸ್ತನ ಅಲ್ಲ. ವಿಶೇಷವಾಗಿ ಅನುದಾನ ತಂದು ಖರ್ಚು ಮಾಡುವಂಥದ್ದು ಅದಕ್ಕೊಂದು ಪ್ರಾಮುಖ್ಯತೆ ಇರ್ತದೆ. ಅದರಿಂದ ಇದು ಅದನ್ನ ತರುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅವಾಗ ಮೂವತ್ತೇಳು ಎಮ್ ಎಲ್ ಡಿ ಇರುವಂಥದ್ದು ನೂರು ಎಮ್ ಎಲ್ ಡಿ ಸಾಮರ್ಥ್ಯ ಆಗುತ್ತೆ. ಇದೆಲ್ಲ ಭವಿಷ್ಯತ್ತಿನಲ್ಲಿ ಎತ್ತಿನ ಹೊಳೆ ಯೋಜನೆಯಲ್ಲಿ ಬರುವಂಥ ನೀರನ್ನ ನಾವು ಕಣಪಲ್ಲಿ ಕೆರೆ ಇರ್ಬೋದು, ನೆಕ್ಕುಂದಿ ಕೆರೆ ಇರ್ಬೋದು, ಅಥವಾ ಇದು ನಮ್ಮ ಭಕ್ತರಳ್ಳಿ ಅರಸಿನ ಕೆರೆ ಇರ್ಬೋದು, ಇಲ್ಲಿ ಭವಿಷ್ಯತ್ತಿನ ಚಿಂತಾಮಣಿ ನಗರದ ಜನಸಂಖ್ಯೆಗೆ ಗಮನದಲ್ಲಿಟ್ಕೊಂಡು ಅವತ್ತು ನಮಗೆ ಎಷ್ಟು ಲಕ್ಷ ಲೀಟ್ರು ಒಂದು ದಿನಕ್ಕೆ ಲಭ್ಯ ಆಗಬೇಕು. ಈಗ ಸುಮಾರು ಹದಿನೈದು ಹದಿನಾರು ಲಕ್ಷ ಲೀಟ್ರ್ ಇವತ್ತು ಚಿಂತಾಮಣಿಗೆ ಬೇಕಾಗುತ್ತೆ. ಅದನ್ನು ಯಾವ ರೀತಿ ನಾವು ಲಭ್ಯತೆ ಮಾಡಬೇಕು? ಎರಡು ಸಾವಿರದ ಮೂವತ್ತೈದರ ಜನಸಂಖ್ಯೆಗೆ ಎಷ್ಟಾಗುತ್ತೆ, ಎರಡು ಸಾವಿರದ ನಲವತ್ತೈದರ ಜನಸಂಖ್ಯೆಗೆ ಎಷ್ಟು ಬೇಕು, ಇವೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ದೀವಿ. ಇದ್ರ ಪ್ರಕಾರ ನಾಳೆ ನಾವು ಎತ್ತಿನಹೊಳೆ ನೀರು ಬಂದಾಗ ನಾವು ಒಂದು ರೀತಿ ಹೊಸ ಒಂದು ಒಳ್ಳೆ ರೀತಿಯಲ್ಲಿ ನೀರು ವಿತರಣೆ ಮಾಡುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅದರಿಂದ ಇದು ಇವೆಲ್ಲ ಭವಿಷ್ಯ ಮುಂದಾಲೋಚನೆ ಇಟ್ಕೊಂಡು ನಾವೇನೇ ಕೆಲಸ ಮಾಡಬೇಕು. ಕೆಲವರು ಮುಂದಾಲೋಚನೆ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲದೆ ಇರೋಂಥವ್ರ ಬಗ್ಗೆ ನಾನು ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ನಾನು ಯಾವತ್ತಿದ್ರೂ ಇಪ್ಪತ್ತ್ ಮೂವತ್ತು ವರ್ಷದ ಭವಿಷ್ಯತ್ತಿನ ಗಮನದಲ್ಲಿಟ್ಕೊಂಡು ಮಾಡುವಂಥದ್ದು. ಈಗಾಗಲೇ ಕನಂಪಲ್ಲಿ ಕೆರೆ, ನಾವು ಓಟಿ ಕೆರೆ ಕೆಳಗಡೆ ಇರ್ತಕ್ಕಂಥ ಕೆರೆ, ಈಗ ಕೆಶಿಪ್ ರೋಡ್ ಮಾಡುವಂಥ ಸಂದರ್ಭದಲ್ಲಿ ನಾನು ಕೆಶಿಪ್ ಮುಖಾಂತರ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿಸಿ ಹೂಳು ತೆಗೆಸಿ ಅಲ್ಲಿ ಸೆಂಟ್ರಲ್ ಐಲ್ಯಾಂಡ್ ಏನೋ ಹೂಳೆಲ್ಲ ಹಾಕ್ಸಿ ಸೆಂಟ್ರಲ್ ಮಾಡಿ ಸುತ್ತಲೂ ವಾಕಿಂಗ್ ಮಾಡುವಂಥದ್ದಕ್ಕೆ ಪ್ಲಾನ್ ಮಾಡಿದ್ವಿ. ಹಣ ಸಾಕಾಗಲಿಲ್ಲ ಅಂತ ಕಾರಣದಿಂದ ಪೆಂಡಿಂಗ್ ಆಯಿತು. ಚುನಾವಣೆಯಲ್ಲಿ ನಮಗೆ ಹೆಚ್ಚು ಕಮ್ಮಿ ಆಯಿತು, ಹತ್ತು ವರ್ಷ ಕಳೆದೋಯ್ತು. ಅದು ಯಾರು ಅದ್ರ ಬಗ್ಗೆ ಗಮನ ಕೊಡಲಿಲ್ಲ. ಸ್ವಲ್ಪ ಮಟ್ಟಕ್ಕೆ ಧರ್ಮಸ್ಥಳ ಸಂಘದವರು ಒಂದು ಹದಿಮೂರು ಹದಿನಾಲ್ಕು ಲಕ್ಷ ಖರ್ಚು ಮಾಡಿ ಸ್ವಲ್ಪ ಏನೋ ಕೆಲಸ ಮಾಡಿದ್ರು. ದೊಡ್ಡ ಬೋರ್ಡ್ ಹಾಕಿದ್ದಾರೆ, ಸಂತೋಷ. ನಾವು ಯಾವುದು ಬೋರ್ಡ್ ಹಾಕೋದಿಲ್ಲ. ಈಗ ನಾವು ಮತ್ತೆ ನಲವತ್ತೇಳು ಲಕ್ಷ ರೂಪಾಯಿ ಹಾಕಿಸಿ ಏನು ನನ್ನ ಕನಸಿತ್ತು ಅಪೂರ್ಣ ಆಗಿತ್ತು, ಅದನ್ನ ಇವತ್ತು ಸುತ್ತಲೂ ಈಗ ಅಲ್ಲಿ ಹೆಚ್ಚು ಜನ ಬೆಂಗಳೂರು ರಸ್ತೆಯಲ್ಲಿ ವಾಯು ವಿಹಾರಕ್ಕೆ ಹೋಗ್ತಕ್ಕಂಥವ್ರಿಗೆ ನಾಳೆ ಕೆರೆ ಟ್ಯಾಂಕ್ ಸುತ್ತಲೂ ನಾಳೆ ರಸ್ತೆಯಲ್ಲಿ ವಾಹನಗಳ ದಟ್ಟಣೆ ಜಾಸ್ತಿ ಆಗ್ತಿದೆ. ಯಾರಾದರೂ ಬೇಜವಾಬ್ದಾರಿಯಿಂದ ವಾಕ್ ಮಾಡುವಂಥ ಮೇಲೆ ವಾಹನ ಹತ್ಸಿದ್ರೆ ನಾಳೆ ಪ್ರಾಣಹಾನಿ ಆಗುತ್ತೆ. ನಾಳೆ ಬೆಳಗ್ಗೆ ಅಲ್ಲಿವರೆಗೂ ಹೋಗಿ ಅವರು ಕೆರೆ ಸುತ್ತಲೂ ರೌಂಡ್ ಹಾಕ್ಬೋದು. ಅಲ್ಲಿ ಐಲ್ಯಾಂಡ್ ಏನಿದೆ ದ್ವೀಪ ತರ ಮಾಡಿದ್ವಿ, ಅದಕ್ಕೆ ಕನೆಕ್ಷನ್ ಕೊಟ್ಟಿದ್ದೀವಿ, ಕೆಳಗಡೆ ಪೈಪ್ಸ್ ಹಾಕಿ ಕನೆಕ್ಷನ್ ಕೊಟ್ಟಿದ್ದೀವಿ. ಸುತ್ತಲೂ ಫೆನ್ಸಿಂಗ್ ಹಾಕ್ತಾ ಇದೀವಿ. ನಾಳೆ ಗಿಡಗಳನ್ನು ಬೆಳೆಸ್ಬೇಕು. ಅಲ್ಲಿ ಒಂದು ಗಜೀಬೋ ತರ ಮಾಡಿದ್ದೀವಿ, ಕೂತ್ಕೋಬಹುದು. ಅಲ್ಲಿ ಫ್ರೀ ಏನೋ ಎಕ್ಸಸೈಸಸ್ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ಈ ತರ ಮಾಡಬೇಕು ಅಂತಕ್ಕಂಥದ್ದು. ಈಗ ಅದೇ ರೀತಿ ನಮ್ಮ ರಾಮ್ ಪ್ರಸಾದ್ ಅವರು ಮತ್ತೆ ಎಲ್ಲ ಏನೇನು ಇವತ್ತು ನಾಲ್ಕು ಜನ ಇವತ್ತು ಇಲ್ಲೆಲ್ಲ ಒಟ್ಟಿಗೆ ಸೇರಿ ಬ್ಯಾಂಕ್ ನಮ್ಮ ರಮೇಶ್ ಬಾಬು ಅವರ ಮತ್ತು ವಿಷ್ಣು ಅವರ ಜೊತೆಯಲ್ಲಿ ಇವತ್ತು ಸೇರ್ಕೊಂಡು ಒಂದು ಪ್ರಯತ್ನ ಮಾಡಿದ್ದಾರೆ. ನಾನು ಹೇಳಿದ್ದೀನಿ ಅವ್ರು, ನೀವು ಎಷ್ಟು ಮಾಡೋಕ್ಕಾಗುತ್ತೆ ಸಾಧ್ಯ ಇರುತ್ತೆ ಮಾಡಿ, ಏನಾದರೂ ಉಳಿದಿದ್ರೆ ಈಗ ಅವರು ಮಾಸ್ಟರ್ ಪ್ಲಾನ್ ಮಾಡಿಕೊಡ್ತಾರೆ, ಡೀಟೇಲ್ ಡೀಟೇಲ್ ಪ್ಲಾನ್ ಮಾಡಿಕೊಡ್ತಾರೆ. ಉಳಿದಿದ್ದು ಏನಾದಿದ್ರೆ ನಾನು ಬೇರೆ ಇದ್ರಲ್ಲಿ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಿದ್ದೀನಿ.
ಎಸ್ ಎನ್ ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ ಎರಡು, ಆಶ್ರಯ ಬಡಾವಣೆ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ ಎಸ್ ಎನ್ ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ ಎರಡು, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to S N R Academy. This is Madhurima.
This is Mokshita.
And we'll be your two guides for today.
So let's move on. Welcome to S N R A.
Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here at S N R A, we started in the year in two thousand seventeen. Our main motto is to give the world-class education the rural area, the suburban area like our Chintamani. Here at S N R A, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance also.